ಏಜ್ಡ್ ಪರ್ಸನ್ ಅಂತೂ ದಾಟಲಿಕ್ಕೆ ಬರುವುದಿಲ್ಲ.
ಶಾಪವೋ ವರವೋ ಅನ್ನೋದು ಗುರ್ತಾಗ್ತಾ ಇಲ್ಲ.
ಹುಬ್ಬಳ್ಳಿ ಧಾರವಾಡ ಮಧ್ಯದ ಬಿಆರ್ಟಿಎಸ್ ಸಾರಿಗೆ ಸೇವೆಯಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಯಿತು. ಬಣ್ಣ ಬಣ್ಣದ ಕಥೆಗಳನ್ನ ಹುಟ್ಟಿಸಿ ಯೋಜನೆಯನ್ನ ಜಾರಿ ಮಾಡಲಾಯಿತು. ಗುಜರಾತ್, ಮಹಾರಾಷ್ಟ್ರ, ದೆಹಲಿಯಲ್ಲಿ ವಿಫಲವಾದ ಯೋಜನೆಯನ್ನ ಭಾರಿ ವಿರೋಧದ ಮಧ್ಯೆಯೂ ಅನುಷ್ಠಾನಕ್ಕೆ ತರಲಾಯಿತು. ಇದೀಗ ಇದರ ಫಲವನ್ನ ಜನಸಾಮಾನ್ಯರು ಅನುಭವಿಸುವಂತಾಗಿದೆ. ಬಿಆರ್ಟಿಎಸ್ ಅಂದ್ರೆ bus rapid transit system. Hubballi Dharwad ಅವಳಿ ನಗರ ಮಧ್ಯೆ ಬಂದಾಗಿನಿಂದ ಇಲ್ಲಿನ ಜನ ಒಂದಿಲ್ಲೊಂದು ತೊಂದರೆ ಅನುಭವಿಸುತ್ತಲೇ ಇದ್ದಾರೆ. ಈ ಅವೈಜ್ಞಾನಿಕ ಯೋಜನೆಯಿಂದ ಜನ ನಿತ್ಯ ನರಕ ಅನುಭವಿಸುವಂತಾಗಿದೆ. ಬಿಆರ್ಟಿಎಸ್ ಬಸ್ಗಳ ಓಡಾಟಕ್ಕೆ ಪ್ರತ್ಯೇಕ ರಸ್ತೆ, ಉಳಿದ ಎಲ್ಲ ವಾಹನಗಳ ಓಡಾಟಕ್ಕೆ ಒಂದು ರಸ್ತೆ. ಹೀಗಾದ್ರೆ ಟ್ರಾಫಿಕ್ ಜಾಮ್ ಆಗದೇ ಇರುತ್ತಾ? ಬಿಆರ್ಟಿಎಸ್ನ ಚಿಗರಿ ಬಸ್ಗಳ ಓಡಾಟಕ್ಕೆ ಹಿರಿದಾದ ಕಾರಿಡಾರ್ ಖಾಲಿ ಇರುತ್ತದೆ. ಅಕ್ಕಪಕ್ಕದ ಕಿರಿದಾದ ಸಾಮಾನ್ಯ ರಸ್ತೆಗಳಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿರುತ್ತವೆ.
ನಾನು ಶಿವಾನಂದ್ ನವಲ್ಗುಂದ್, NTTF ಇರುವಂಥ ನಿವಾಸಿ. BRTSದಿಂದ ಏನೂ ಲಾಭವಿಲ್ಲ. ಕ್ರಾಸಿಂಗ್ ಮಾಡ್ಬೇಕಾದ್ರೆ NTTF ಹತ್ರ ಕ್ರಾಸ್ ಮಾಡ್ಬೇಕಾದ್ರೆ ಭಾಳ ತೊಂದರೆಯಿಂದ ಕ್ರಾಸ್ ಮಾಡಬೇಕಾಗ್ತದೆ. ಏಜ್ಡ್ ಪರ್ಸನ್ ಅಂತೂ ದಾಟಲಿಕ್ಕೆ ಬರುವುದಿಲ್ಲ. ರಭಸದಿಂದ ಗಾಡಿ ತೊಗೊಂಡು ಬರ್ತಿದ್ದಾರೆ. ಕೊನೆಗೆ ಮಳೆ ಬಂದರೆ ನೀರಂತೂ ಎಲ್ಲೂ ಹೋಗೋದಿಲ್ಲ. ಡ್ರೈನೇಜ್ ಸಿಸ್ಟಮ್ ಸರಿಯೇ ಇಲ್ಲ. ಗುಂಡಿ ತೆಗೆದಿದ್ದಂತೂ ಮುಚ್ಚೇ ಇಲ್ಲ, ಅವರು ಹಾಗೇ ಇದ್ದಾವೆ. ಆಮೇಲೆ ಇದ್ರ ಹತ್ರ ಟೋಲ್ ನಾಕದ ಹತ್ರ ಹೋದರೂ ದಾಟಲಿಕ್ಕೆ ಬರುವುದಿಲ್ಲ. ರೋಡ್ ಕ್ರಾಸ್ ಮಾಡೋದಂದರೆ ಒಂದು ದೊಡ್ಡ ಸಾಹಸ ಮಾಡಿದಂಗೆ ಆಗುತ್ತೆ. ಆಮೇಲೆ NTTF ಹತ್ರ ಆ ರೋಡೆಲ್ಲ ಅದು ಒಂದೇ ಗಾಡಿ ಬರೋಲ್ಲ, ಗೌರ್ಮೆಂಟ್ ಗಾಡಿಗಳು ಬರ್ತಾವು, ಗೊತ್ತೇ ಆಗೋದಿಲ್ಲ ಯಾರು ಬಂದರು ಬಿಟ್ಟರು ಅಂತೂ. ಸಿಕ್ಕಾಪಟ್ಟೆ ರಭಸದಿಂದ ಬರ್ತಿರ್ತಾರೆ, ದಾಟೋದೇ ಭಾಳ ಕಷ್ಟ ಆಗ್ತದೆ ನಮಗೆ.
ಬಿಆರ್ಟಿಎಸ್ ಎಂಬ ಅವಾಂತರದ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಇನ್ನು ಮಳೆಗಾಲದಲ್ಲಂತೂ ಜನರ ಒದ್ದಾಟ ಹೇಳತೀರದು. ರಸ್ತೆ ತುಂಬಾ ನೀರು ನಿಲ್ಲತ್ತೆ. ಧಾರವಾಡದ ಟೋಲನಾಕ ಎನ್ಟಿಟಿಎಫ್ ಹಾಗೂ ಹುಬ್ಬಳ್ಳಿಯ ಹೊಸೂರು ಕ್ರಾಸ್ ಸೇರಿದಂತೆ ಹಲವೆಡೆ ಕೆರೆಗಳಂತೆ ನೀರು ನಿಂತಿರುತ್ತೆ. ಈ ಯೋಜನೆಯಿಂದ ಸಾರ್ವಜನಿಕರಂತೂ ಯಾವುದೇ ಪ್ರಯೋಜನವಾಗಿಲ್ಲ. ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚಾಗಿವೆ.
ತ್ವರಿತಗತಿಯ ಸಾರಿಗೆ ಸಂಚಾರದ ಸೇವೆಯನ್ನು ಕೊಡಲಿಕ್ಕೆ ಪ್ರಾರಂಭಿಸಿದಂಥ ಸುಮಾರು 22 ಕಿಲೋಮೀಟರ್ ಇರುವಂಥ BRTS corridor ಅವಳಿ ನಗರದ ಜನತೆಗೆ ಶಾಪವೋ ವರವೋ ಅನ್ನೋದು ಗುರ್ತಾಗ್ತಾ ಇಲ್ಲ. ಕಾರಣ, ಈ ಒಂದು BRTS ಯೋಜನೆ ಜನರಿಗೆ ಸುರಕ್ಷಿತ ಸಂಚಾರವನ್ನು ಕೊಡೋದು ಮತ್ತು ಇದು ಬಸ್ ಸಂಚಾರವನ್ನು ಹೆಚ್ಚಿಗೆ ಜನರು ಉಪಯೋಗ ಮಾಡಲಿ ಅಂತ ಮಾಡ್ಕೊಳ್ಳೋದು ಮತ್ತು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡುವಂಥ ಉದ್ದೇಶ ಇದರದಾಗಿತ್ತು. ಆದರೆ ಇದು ಸರಿಯಾಗಿ ಸಾರ್ಥಕ ಆಗಿದೆನೋ ಇಲ್ಲೋ ಅನ್ನೋದನ್ನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪುನರ್ ವಿಮರ್ಶೆ ಮಾಡ್ಕೋಬೇಕು. ಮತ್ತೊಂದು ಏನಂತಂದ್ರೆ, ಈ BRTS ಕಾರಿಡಾರ್ದಾಗ ಪ್ರತಿದಿನ 5%ರಷ್ಟಷ್ಟ ಕಾರಿಡಾರ್ದಾಗ BRTS ಬಸ್ಗಳು ಅಡ್ಡಾಡ್ತಾವೆ. ಉಳಿದ 95% ಬಸ್ಸು, ಟೂ ವೀಲರು, ಇನ್ನಿತರೆ ವಾಹನಗಳು ಬೇರೆ ಕಡೆ ಅಡ್ಡಾಡೋದ್ರಿಂದ ಅಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿ ಈ ಒಂದು ತ್ವರಿತಗತಿಯ ಸಂಚಾರದ ಉದ್ದೇಶ ಈಡೇರ್ತಾ ಇಲ್ಲ.
ಕೇವಲ 5 ವರ್ಷಗಳಲ್ಲಿ 466 ಅಪಘಾತಗಳು ಈ ಕಾರಿಡಾರ್ನಲ್ಲಿ ಸಂಭವಿಸಿದೆ. 373 ಜನರಿಗೆ ಗಾಯಗಳಾಗಿದ್ದು, ಬಿಆರ್ಟಿಎಸ್ನಿಂದ 5 ವರ್ಷಗಳಲ್ಲಿ 114 ಜನ ಸಾವನ್ನಪ್ಪಿದ್ದಾರೆ. ಅಂದ್ರೆ ವರ್ಷಕ್ಕೆ ಸರಾಸರಿ 25 ಜನರ ಸಾವು. ಈ ಯೋಜನೆಯಿಂದ ಹುಬ್ಬಳ್ಳಿ ಧಾರವಾಡ ಮಧ್ಯದ ವಾಣಿಜ್ಯ ವಹಿವಾಟು ಸಂಪೂರ್ಣ ಕುಸಿತ ಕಂಡಿದೆ. ಖಾಸಗಿ ವಾಹನ ಸವಾರರು ಮಾತ್ರವಲ್ಲದೆ ವ್ಯಾಪಾರಸ್ಥರು ನಿತ್ಯ ಕಿರಿಕಿರಿ ಅನುಭವಿಸುವಂತಾಗಿದೆ. 2012ರಲ್ಲಿ ಬಿಆರ್ಟಿಎಸ್ ಯೋಜನೆ ಜಾರಿಗೆ ಕಂಪನಿ ಸ್ಥಾಪನೆಯಾಯಿತು. 2015ರಲ್ಲೇ ಕಾಮಗಾರಿ ಮುಗಿಬೇಕಿತ್ತು. ಆದರೆ 2018 ಬಂದರೂ ಕಾಮಗಾರಿ ನಡೆಯುತ್ತಲೇ ಇತ್ತು. ಹೀಗಾಗಿ ಅಂದು ಬಿಆರ್ಟಿಎಸ್ ಎಂಡಿ ಆಗಿದ್ದ ರಾಜೇಂದ್ರ ಚೋಳನ್ ಅದೇ ವರ್ಷ ಅಕ್ಟೋಬರ್ 2ರಂದು ಪ್ರಾಯೋಗಿಕ ಸಂಚಾರ ಆರಂಭಿಸಿದ್ರು. ಹುಬ್ಬಳ್ಳಿ ಧಾರವಾಡ ಮಧ್ಯೆ 44 ಮೀಟರ್ ಅಗಲದ 22 ಕಿಲೋಮೀಟರ್ ಉದ್ದದ 8 ಪಥದ ಕಾರಿಡಾರ್ ಇದ್ದು, ಈ ಬೃಹತ್ ಕಾರಿಡಾರ್ ಯೋಜನೆಗೆ ಖರ್ಚಾಗಿದ್ದು 1000 ಕೋಟಿಗೂ ಅಧಿಕ ಹಣ.